ಹುಣಸೂರು ಸಂಚಾರಿ ನಿಯಮಗಳ ಸೈನ್ ಬೋರ್ಡ್ ಮುಚ್ಚಿ ರಾಜಕಾರಣಿಯ ಭಿತ್ತಿಚಿತ್ರ ಅಳವಡಿಸುವ ಮೂಲಕ ವಾಹನ ಚಾಲಕರಿಗೆ ಗೊಂದಲ ಮೂಡಿಸುವ ಕೆಲಸ ಹುಣಸೂರಿನಲ್ಲಿ ಬೆಳಕಿಗೆ ಬಂದಿದೆ. ವಾಹನ ಸಂಚಾರದ ವೇಳೆ ನಿಯಮಗಳನ್ನು ಪಾಲಿಸುವುದು ಹಾಗೂ ಮುನ್ನೆಚ್ಚರಿಕೆ ಕ್ರಮವಾಗಿ ರಸ್ತೆಯ ಇಕ್ಕೆಲಗಳಲ್ಲಿ ಕೆಲವು ಸೈನ್ ಬೋರ್ಡ್ಗಳನ್ನು ಅಳವಡಿಸಲಾಗಿದೆ. ಆದರೆ ರಾಜಕಾರಣಿಯೊಬ್ಬರಿಗೆ ಶುಭಾಶಯ ತಿಳಿಸುವ ಭಿತ್ತಿಚಿತ್ರಗಳು ಸೈನ್ ಬೋರ್ಡ್ಗಳನ್ನು ಮುಚ್ಚಿ ಹಾಕಿ ಸಂಚಾರಿ ಪೊಲೀಸರನ್ನು ಅಣಕಿಸುವಂತೆ ಮಾಡಿದೆ. ಹುಣಸೂರು ಶಾಸಕ ಹರೀಶ್ ಗೌಡರವರ ಹುಟ್ಟುಹಬ್ಬದ ಸಂಭ್ರಮ. ಶುಭಾಶಯ ಕೋರುವ ಅಭಿಮಾನಿಗಳು ಮಾಡಿರುವ ಎಡವಟ್ಟು ವಾಹನ ಸಂಚಾರರಿಗೆ ಗೊಂದಲ ಮೂಡಿಸಿದೆ. ಮುಂದೆ ರಸ್ತೆ ಡುಬ್ಬ ಇದೆ ಎಂದು ತಿಳಿಸುವ ಸೈನ್ ಬೋರ್ಡ್ ಮೇಲೆ ಶಾಸಕ ಹರೀಶ್ ಗೌಡರಿಗೆ ಶುಭಾಶಯ ಹೇಳುವ ಭಿತ್ತಿಚಿತ್ರ ಅಂಟಿಸಿದ್ದಾರೆ. ಮುಖ್ಯ ರಸ್ತೆಗಳಲ್ಲಿ ವೇಗವಾಗಿ ಬರುವ ವಾಹನಗಳಿಗೆ ಅನುಕೂಲವಾಗಲೆಂದು ಪೊಲೀಸರು ಸೈನ್ ಬೋರ್ಡ್ಗಳನ್ನು ಅಳವಡಿಸಿದ್ದಾರೆ. ಆದರೆ ಅಭಿಮಾನಿಗಳಿಗೆ ಶುಭಾಶಯ ಕೋರುವ ಭಿತ್ತಿಚಿತ್ರಗಳನ್ನು ಅಳವಡಿಸಲು ಸೈನ್ ಬೋರ್ಡ್ಗಳೇ ಸಿಕ್ಕಿರುವುದು ದುರಾದೃಷ್ಟಕರ. ಅಭಿಮಾನಿಗಳಿಗೆ ಬೇರೆ ಸ್ಥಳವೇ ಇರಲಿಲ್ಲವೇ ಎಂಬ ಟೀಕೆಗಳು ಹುಣಸೂರಿನಾದ್ಯಂತ ಬರುತ್ತಿದೆ. ಶಾಸಕ ಹರೀಶ್ ಗೌಡರಾಗಲಿ ಅಥವಾ ಪೊಲೀಸರಾಗಲಿ ಇತ್ತ ಗಮನ ಹರಿಸಿ ವಾಹನ ಸಂಚಾರರಿಗೆ ಕಿರಿಕಿರಿ ಉಂಟು ಮಾಡುತ್ತಿರುವ ಭಿತ್ತಿಚಿತ್ರಗಳನ್ನು ತೆರವುಗೊಳಿಸಬೇಕಿದೆ.